ಈಗಲೂ ಮಾಡ್ತದೆ ಮುಂದೇನು ಮಾಡ್ತದೆ ಯತ್ನಾಳ್ ಅವರು ಒಂದು ಮಾತು ಹೇಳಿದ್ರು ನಿನ್ನೆ ಮೊನ್ನೆ ಏನಂತ ಅಂದ್ರೆ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಂತ ರೀತಿಯಲ್ಲಿ ಇಲ್ಲ ಹ ಅಲ್ಲ ನೀವೇ ಹೇಳುತ್ತಲ್ವ

ಿಲ್ಲ ಅಂತೇಳಿ ನಾನೇನು ಬದಲಾವಣೆ ಆಗಿಲ್ಲ ಎರಡ್ ಸಾವಿರದ ಹದಿಮೂರರಲ್ಲಿ ಇಂದ ಹದಿನೆಂಟವರೆಗಿದ್ದಾಗೇನೆ ಯಾಕಂದ್ರೆ ನಾನು ರಾಜಕೀಯಕ್ಕೆ ಬಂದು ನಿನ್ನೆ ಮೊನ್ನೆ ಅಲ್ಲ ಎಂಬತ್ತಾರನೇ ಎಂಬತ್ಮೂರನೇ ಇಶ್ಯೂನಲ್ಲೇ ಮೊದಲನೇ ಸಾರಿ ಎಮ್ ಎಲ್ ಎ ಆಗಿ ಬಂದೆ ಎಂಬತ್ತ ನಾಲ್ಕರಲ್ಲಿ ಮಿನಿಸ್ಟರ್ ಆದ ನಲವತ್ತು ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ ನಾನು ನಲವತ್ತು ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ ಮಾನ್ಯ ಯತ್ನಾಳ್ ಅವ್ರೆ ನಾನು ಅವತ್ತು ಹೆಂಗಿದ್ದೆ ಎಂಬತ್ಮೂರಿಂದ ಎಂಬತ್ಮೂರವರೆಗೆ ಹೆಂಗಿದ್ದೆ ಎಂಬತ್ಮೂರರಿಂದ ಹೇಗಿದ್ದೆ ಈಗ ಹೆಂಗ್ ಎಂಬತ್ನಾಲ್ಕರಿಂದ ಹೆಂಗ ಇಲ್ಲಿ ಮಿನಿಸ್ಟರ್ ಇದೆ ಹಾಗೇನೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಕೂಡ ಹೇಗಿದ್ದೆ ಅದೇ ರೀತಿ ಈಗಲೂ ಇದ್ದು ಬದಲಾವಣೆ ಆಗಿಲ್ಲ ನಿಮ್ ಕಡೆ ಚಪ್ಪಾಳೆನೆ ಜೋರು ಬರ್ತಾ ಇಲ್ಲ ಅರ್ಥಕ್ಕಿಂತ ಹೆಚ್ಚು ಜನ ಅಸಮಾಧಾನ ಇದ್ದಾರೆ ಇದು ತುಂಬಾ ನಿಮ್ಮ ಮಾತಿಗೆ ಅಲ್ಲ ಸರ್ ಒಂದೇ ನಿಮಿಷ ನನಗೆ ಪರವಾಗಿ ಚಪ್ಪಾಳೆ ತಟ್ಟಿದ್ರು ನಿಮಗೆ ತಟ್ಟಿದ್ದು ಸಾರ್ ನಳ್ಗೆ ತಟ್ಟಿದ್ದು ಒಂದೇ ಸನ್ಮಾನ ಮುಖ್ಯಮಂತ್ರಿ ಹೇಳ ನೋಡಾಕ ಹೆಂಗಿದ್ರಿ ಹಂಗೆ ಅದರಿ ಆದ್ರೆ ಸ್ವಭಾವದಾಗ ಹಂಗಿಲ್ಲ ಅಂತ ಹೇಳಾಕತ್ತೇವಿ ಆ ಜಿಗಟದನ ಇ ಸಿ ಪಾರ್ಟಿ ಇಲ್ರಿ ನೀವು ನಮ್ಮ ಜೊತೆಲೇ ಇದ್ದವರು ಸುಮ್ಮನೆ ಯಾಕೆ ಕೂತ್ಕೊಳಿಯಪ್ಪ ನಾ ಏನಾರ ಅಂದ್ಕೂಡ್ಲೆ ನನಗೆ ನೋಡಿ ಓಡಿ ಸರ್ ನಿಮ್ಮನು ನೋಡಿದೀನಿ ನನ್ನನು ನೋಡಿದಿರಿ ನೀವು ಕೂತ್ಕೊಳಿ ನಮ್ಮ ಜೊತೆ ಇದ್ದವ್ರು ಅಲ್ಲ ನೀವು ಓಹ್ ಹಾ ಅದರಿಂದ ಒಂದು ಮಾತು ಮಾತ್ರ ನೀವು ಚೆನ್ನಾಗಿ ಹೇಳಿದ್ರಿ ಯಾರ್ನೋ ಅಪ್ಪಾಜಿ ಏನಬಾರದು ಅಂತ ಹೇಳಿದ್ರಲ್ಲ ಅದು ಸರಿಯಾಗಿ ಅಂದ್ರೆ ನಮ್ಮ ದೇಶದ ಕರೆಕ್ಟ್ ಕರೆಕ್ಟ್ 100% ಕರೆಕ್ಟ್ ಅಗ್ರೀ ವಿತ್ ಯು ಯಾರು ಕಾಲ್ ಮುಟ್ಟಿ ನಮಸ್ಕಾರ ಮಾಡಬಾರದು